ನಮಸ್ಕಾರ, Saviyaada Bhojanaಕ್ಕೆ ಸ್ವಾಗತ. ಈ ದಿನ ನಾವು ಮನೆಯಲ್ಲೇ ಹೇಗೆ Puliyogare ಪುಡಿನ ಮಾಡ್ಕೊಳ್ಳೋದು ಅಂತ ನೋಡೋಣ. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ಇಲ್ಲಿ ಲಿಸ್ಟ್ ಮಾಡಿ ಹಾಕಿದ್ದೀವಿ. ಈಗ ಒಂದು ಪ್ಯಾನ್ ಇಟ್ಟು ಅದನ್ನು ಬಿಸಿ ಆದಮೇಲೆ ಅದಕ್ಕೆ ಧನಿಯಾ ಹಾಕಿ, ಧನಿಯಾ ಸ್ವಲ್ಪ ಸಣ್ಣ ಉರಿನಲ್ಲೇ ಬಣ್ಣ ಬದಲಾಗಿ ಘಮ ಬರೋವರೆಗೂ ಚೆನ್ನಾಗಿ ಹುರಿದು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳಿ. ಈಗ ಅದೇ ಪ್ಯಾನ್ಗೆ ಒಂದೊಂದಾಗಿ ಬೇರೆ ಎಲ್ಲ ಸಾಮಗ್ರಿಗಳನ್ನು ಹುರಿತಾ ಬರೋಣ. ಈಗ ಅದಕ್ಕೆ ಧನಿಯಾ ಹುರಿದಾದ್ಮೇಲೆ ಕಡಲೆಬೇಳೆ ಹಾಕಿ, ಕಡಲೆಬೇಳೆ ಕೂಡ ಸಣ್ಣ ಉರಿನಲ್ಲೇ ಕೆಂಪಗಾಗೋವರೆಗೂ ಚೆನ್ನಾಗಿ ಹುರಿದು ಅದನ್ನು ಒಂದು ತಟ್ಟೆಗೆ ತೆಗೆದಿಡಿ. ನಂತರ ಅದೇ ಪ್ಯಾನ್ಗೆ ಉದ್ದಿನಬೇಳೆ ಹಾಕಿ, ಉದ್ದಿನಬೇಳೆ ಕೂಡ ಹೀಗೆ ಸಣ್ಣ ಉರಿನಲ್ಲೇ ಕೆಂಪಗಾಗೋವರೆಗೂ ಚೆನ್ನಾಗಿ ಹುರಿಯಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಉದ್ದಿನಬೇಳೆ ಹುರಿದಾದ್ಮೇಲೆ ಜೀರಿಗೆ ಹಾಕಿ, ಜೀರಿಗೆ ಸಿಡಿಯೋವರೆಗೂ ಹುರಿದು ತೆಗೆದಿಡಿ. ನಂತರ ಮೆಂತ್ಯ ಹಾಕಿ, ಮೆಂತ್ಯ ಕೂಡ ಸಿಡಿಯೋವರೆಗೂ ಅಥವಾ ಕೆಂಪಗಾಗೋವರೆಗೂ ಸಣ್ಣ ಉರಿನಲ್ಲೇ ಹುರಿದು ತೆಗೆದಿಡಿ. ಆಮೇಲೆ ಮೆಣಸನ್ನು ಹಾಕಿ, ಮೆಣಸು ಕೂಡ ಸ್ವಲ್ಪ ದಪ್ಪ ಆಗಿ ಸಿಡಿಯೋಕ್ಕೆ ಶುರುವಾದಾಗ ತೆಗೆದು ಒಂದು ತಟ್ಟೆಗೆ ಪಕ್ಕಕ್ಕೆ ತೆಗೆದಿಡಿ. ಈಗ ಬೇರೆ ಅದ್ರ ಜೊತೆಗೆ ಸಾಸಿವೆ ಹಾಕಿ, ಸಾಸಿವೆ ಕೂಡ ಸಿಡಿಯುತ್ತೆ. ಸಿಡಿದ ಮೇಲೆ ಅದನ್ನು ಒಂದು ತಟ್ಟೆಗೆ ತೆಗೆದಿಡಿ. ಈಗ ಸಾಸಿವೆ ಹುರಿದಾದ ಮೇಲೆ ಅದಕ್ಕೆ ಖಾರಕ್ಕೆ ತಕ್ಕಷ್ಟು ಒಣಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯನ್ನು ಬೇರೆ ಬೇರೆಯಾಗಿ ಹುರಿಯಿರಿ. ನಿಮ್ಮ ಖಾರಕ್ಕೆ ತಕ್ಕಂಗೆ ಹೆಚ್ಚು ಕಡಿಮೆ ನೀವು ಮಾಡ್ಕೊಬೋದು. ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡೂ ಸ್ವಲ್ಪ ಬಣ್ಣ ಚೇಂಜಾಗಿ ದಪ್ಪ ಆಗುತ್ತೆ. ಅಲ್ಲಿಗಂಟ ಹುರಿದು ತೆಗೆದು ಒಂದು ತಟ್ಟೆಗೆ ತೆಗೆದಿಟ್ಟಿರಿ. ಈಗ ಎಲ್ಲ ಮಿಶ್ರಣವು ಆರಿದ ಮೇಲೆ ಒಂದು ಒಣಗಿರೋಂಥ ಮಿಕ್ಸಿ ಜಾರ್ಗೆ ಹಾಕಿ, ಮೊದಲು ಒಣಮೆಣ್ಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಪುಡಿ ಮಾಡಿ, ಆಮೇಲೆ ಉಳಿದಿರೋಂಥ ಎಲ್ಲ ಸಾಮಗ್ರಿಗಳನ್ನ ಹಾಕಿ ನುಣ್ಣಗೆ ಪುಡಿ ಮಾಡಿ. ಮನೆಯಲ್ಲೇ ಹೇಗೆ ಈಸಿಯಾಗಿ Puliyogare ಪುಡಿ ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.